ಚಿಕ್ಕಬಳ್ಳಾಪುರ ನಗರ ದೇವತೆ, ಅನೇಕ ಭಕ್ತರ ಆರಾಧ್ಯ ದೇವತೆ ಶ್ರೀ ಜಾಲಾರಿ ಗಂಗಮಾಂಬಾದೇವಿ. ಅನೇಕ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಮಹಾತಾಯಿ ಶ್ರೀ ಜಾಲಾರಿ ಗಂಗಮಾಂಬಾದೇವಿ. ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕೂಡ ಶ್ರೀ ಧರ್ಮರಾಯರ ಹೂವಿನ ಕರಗ ಬಹಳ ಶ್ರದ್ಧಾಭಕ್ತಿ ಹಾಗೂ ವಿಜೃಂಭಣೆಯಿಂದ ಸಂಭ್ರಮ ಸಡಗರದಲ್ಲಿ ನಡೆಯುತ್ತದೆ. ಈ ಕರಗ ಮಹೋತ್ಸವವನ್ನು ಆಯೋಜನೆ ಮಾಡುವ ಈ ಒಂದು ಸಮಿತಿಯು ಬಹಳ ಉತ್ಸಾಹ ಹಾಗೂ ಶ್ರದ್ಧಾಭಕ್ತಿಗಳಿಂದ ಈ ಕಾರ್ಯವನ್ನು ನೆರವೇರಿಸುತ್ತಾರೆ. ಇನ್ನು ಈ ಕರಗ ಮಹೋತ್ಸವದ ಬಗ್ಗೆ ಸಮಿತಿಯ ಗೌರವಾಧ್ಯಕ್ಷರಾದ ಗಂಗಾಧರಮೂರ್ತಿ ಹಾಗೂ ಸಮಿತಿಯ ಅಧ್ಯಕ್ಷರಾದ ಮಂಜುನಾಥ್ ಹಾಗೂ ಎಲ್ಲ ಪದಾಧಿಕಾರಿಗಳು ಅದರ ಬಗ್ಗೆ ಹೀಗೆ ವಿವರಿಸುತ್ತಾರೆ.
ಚಿಕ್ಕಬಳ್ಳಾಪುರ ನಗರ ದೇವತೆ ಶ್ರೀ ಜಾಲಾರಿ ಗಂಗಮಾಂಬ ದೇವಾಲಯದಿಂದ ಶ್ರೀ ಧರ್ಮರಾಯರ ಹೂವಿನ ಕರಗ ಇದೇ 19/4/25ರಂದು.
ಕರಗ ಮಾಡಬೇಕು ಅಂತೇಳಿ ಅಂದಿನ ಕಾಲದಲ್ಲಿ ಈ ಕರಗ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, 60ನೇ ಇಸ್ವಿಯಲ್ಲಿ ಶ್ರೀ ಜಾಲಾರಿ ಗಂಗಮ್ಮ ದೇವರು ಭಾಳ ಹಳೆಯ ಕಾಲದ ದೇವರಾಗಿತ್ತು. ಅದನ್ನು ಬಣ್ಣ ಹಚ್ಚಬೇಕು, ಮೊದಲಿಂದ ಯಾವ ರೀತಿ ದೇವರು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಕಂಪ್ಲೀಟು ಇರ್ತಕ್ಕಂಥ ಬಣ್ಣ ಏನು ಅದು ಏನು ಅಂತ ಅಲಂಕಾರ ಮಾಡಿರ್ತಕ್ಕಂಥ ಎಲ್ಲ ತೆಗೆದುಬಿಟ್ಟು ಹೊಸದಾಗಿ ಬಣ್ಣ ಹಾಕಲಿಕ್ಕೆ ಶುರು ಮಾಡಿದ್ರು. ಆಗ ನಮ್ಮ ಶಾಸ್ತ್ರಿಗಳಾದ ಅವರೊಂದು ಪದ್ಧತಿ ಹೇಳ್ಕೊಟ್ರು. ಯಾವುದೇ ಒಂದು ದೇವರಿಗೆ ಪ್ರತಿಷ್ಠಾಪನೆ ಮರು ಪ್ರಾಣ ಪ್ರತಿಷ್ಠೆಯನ್ನು ಕೊಡಬೇಕು ಅಂತಂದರೆ ಆ ದೇವರಿಂದ ಒಂದು ಕೆರೆಯಿಂದ ಒಂದು ತಂಬಿಟ್ಟಿನಲ್ಲಿ ನೀರು ತಗೊಂಡು ಬಂದು ಒಂದು ಕಳಶ ಸ್ಥಾಪನೆ ಮಾಡಿ ಆ ದೇವರಿಂದ ಆ ಒಂದು ಏನು ಭಕ್ತಿ ಇರುತ್ತೋ ಆ ಶಕ್ತಿ ಆ ಕಳಶಕ್ಕೆ ಕೊಟ್ಟು ತದನಂತರ ದೇವರನ್ನ ಶಿಥಿಲ ಮಾಡ್ಬೋದು ಅಂತೇಳಿ ಏನು ಅಂದಿನ ಪುರಾಣದಲ್ಲಿ ಹೇಳ್ತಾ ಇದ್ರಲ್ಲ ನಮ್ಮ ಪುರೋಹಿತರು, ಅದ್ರ ಪ್ರಕಾರವಾಗಿ ಹೊಸಕೆರೆಯಿಂದ ಈ ಕಳಶ ತಗೊಂಡು ಬಂದರು 1961ರಲ್ಲಿ. ಆ ಕಳಶ ಯಾರು ತರಬೇಕು ಅಂದರೆ ಮದುವೆ ಆಗದೆ ಇರ್ತಕ್ಕಂಥ ಹುಡುಗ ಅಲ್ಲಿಂದ ಬಟ್ಟೆಗಳು ಹಾಕ್ಸ್ಕೊಂಡ್ಬಂದು ಅದ್ರ ಮೇಲೆ ಕಳಶ ತಗೊಂಡ್ಬಂದು ಶ್ರದ್ಧೆಯಿಂದ ಆ ಕಳಶ ಇಟ್ಟು ಏನು ಈ ಮತ್ತೆ ಈ ಮರು ಪ್ರತಿಷ್ಠಾಪನೆ ಯಾವಾಗ ಆಗುತ್ತೋ ಅದು.
ಶನಿವಾರ 19/4/2025ರಂದು ಬೆಳಗ್ಗೆ ಒಂದು ಶ್ರೀ ಧರ್ಮೇಂದ್ರ ಅವರಿಗೆ, ಕರಗ ಹೊರುವ ಧರ್ಮೇಂದ್ರ ಅವರಿಗೆ ಬಳೆ ಶಾಸ್ತ್ರ ಅಂತೇಳಿ ಬಳೆ ಶಾಸ್ತ್ರ ಮಾಡಿ ಅವರಿಗೆ ಅರಿಶಿನ, ಕುಂಕುಮ, ಬಳೆ ಇದನ್ನೆಲ್ಲ ತೊಡಿಸಿ ಅದನ್ನ ಒಂದು ಶಾಸ್ತ್ರೋಕ್ತವಾಗಿ ನೆರವೇರಿಸಿ ಆ ಕಾರ್ಯಕ್ರಮ ಮಧ್ಯಾಹ್ನ.
ಬುದ್ಧಿ ಆಗಿನ ಕಾಲದಲ್ಲಿ ಕೆಲವು ನಮ್ಮ ಹಿರಿಯರಿಗೆ ಕೊಟ್ಟಾಗ, ಓ ಇದು ಕರಗ ಮಾಡೋದು ಒಳ್ಳೆಯದು, ಬೆಂಗಳೂರಲ್ಲಿ ಮಾತ್ರ ಕರಗ ನಡೀತಾ ಇದೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಕರಗ ಮಾಡಬಾರ್ದು ಅಂತೇಳಿ ನಮ್ಮ ಕೋಲಾಟ ಯಕ್ಷ ಅವರು, ನಮ್ಮ ಸುದರ್ಶನ್ ಅವರು ತಾತ ಮಂಜು ಅವ್ರ ತಾತ ನಂದಿಯಲ್ಲಿ ಅವರು ಅನ್ನಸಂತರ್ಪಣೆ ಅಂತಂದರೆ ಅವ್ರು ಹೋಗಿ 15 ದಿವಸ ಅಲ್ಲೇ ಕ್ಯಾಂಪ್ ಇದ್ರು. ಅನ್ನಸಂತರ್ಪಣೆ ಶುರು ಮಾಡಿದ್ದೆ ಕೋಲಾಟ ಫ್ಯಾಮಿಲಿಯಿಂದ. ಅವ್ರು ಹೋಗಿ ಕೇಳಿದಾಗ ಆಯ್ತು ಮಾಡಿ ಅಂತೇಳಿ ಎಳೆ ಲಿಂಗಪ್ಪ, ಮಾರ್ಕೊನೆ ಮರ್ಕೆಲ್ಸ ವೆಂಕಟಾಯಪ್ಪ.
9 ಗಂಟೆಗೆ ಸ್ಟಾರ್ಟ್ ಆದಮೇಲೆ ಇಡೀ ಊರಿನ ಬೀದಿಗಳು ಪ್ರತಿಯೊಬ್ಬರು ಅವರು ಪೂಜೆ ತಗೊಂಡು, ಆ ಪೂಜೆ ತಗೊಂಡು ಇಡೀ ಎಲ್ಲ ರೀತಿ ಯಾವ ಊರಿನೆಲ್ಲ ಯಾವ ರೀತಿ ತಿರುಗಬೇಕು ಆ ರೀತಿ ಎಲ್ಲ ಓಡಾಡಿ ಪೂಜೆ ಕಾರ್ಯಕ್ರಮ ನೆರವೇರಿಸ್ಕೊಂಡು ಹೋಗ್ತಾರೆ. ಸುಮಾರು ವಾದ್ಯಗಳು ಪೂಜೆ ಮಾಡ್ತಾರೆ. ರಸ್ತೆ, ಸಂತೆ ಮಾರ್ಕೆಟು ಹಾಗೂ ಟೌನಲ್ಲು.
ಹೀಗೆ ಚಿಕ್ಕಬಳ್ಳಾಪುರದಲ್ಲಿ ನಡೆಯುವ ಜಾಲಾರಿ ಗಂಗಮಾಂಬ ದೇವಾಲಯದ ಕರಗ ಮಹೋತ್ಸವದಲ್ಲಿ ಒಂದು ರೀತಿಯ ಐಕ್ಯತೆ, ಮನರಂಜನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಂಗಮವೇ ಆಗಿರುತ್ತದೆ. ವಾದ್ಯಗೋಷ್ಠಿ, ನಾಟಕ, ಹಾಸ್ಯ, ಗಾಯನ ಹೀಗೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಇಡೀ ನಗರದಾದ್ಯಂತ ನಡೆಯುತ್ತಲೇ ಇರುತ್ತವೆ. ಒಟ್ಟಿನಲ್ಲಿ ಐತಿಹಾಸಿಕ ಹಿನ್ನೆಲೆಯುಳ್ಳ ಚಿಕ್ಕಬಳ್ಳಾಪುರ ನಗರದ ಕರಗ ಅಮೋಘ, ಅತ್ಯದ್ಭುತವಾಗಿರುತ್ತದೆ.